ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಉದ್ಘಾಟನೆ ಮತ್ತು ಪಠ್ಯೇತರ ಚಟುವಟಿಕೆಗಳು ಜರುಗಿದವು. ಕಾರ್ಯಕ್ರಮವನ್ನು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಉದ್ಘಾಟಿಸಿದರು. ವಿಶೇಷ ಉಪನ್ಯಾಸಕರಾಗಿ ಪ್ರೊಫೆಸರ್ ವೆಂಕಟಗಿರಿ ದಳವಾಯಿರವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯರಾದ ಟಿ ಕೊತ್ಲಮ್ಮ ವಹಿಸಿದ್ದರು. ನಿವೃತ್ತ ದೈಹಿಕ ಶಿಕ್ಷಕರಾದ ಡಿ ನಾಗರಾಜಪ್ಪ, ಶಾಲಾ ಅಭಿವೃದ್ಧಿ ಸಮಿತಿಯ ಉದಯ ಜನ್ನು, ವಕೀಲರಾದ ಗುರುಸಿದ್ದನಗೌಡ, ಸ್ನೇಹ ಸಂಸ್ಥೆಯ ಸರೋಜಾ, ಅಂಗಡಿ ಗೌರಮ್ಮ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ವೇದಿಕೆಯಲ್ಲಿದ್ದರು. ವಿಶೇಷ ಉಪನ್ಯಾಸಕರ ಕಿರುಪರಿಚಯವನ್ನು ಉಪನ್ಯಾಸಕರಾದ ವಿವೇಕಾನಂದನವರು ನೆರವೇರಿಸಿದರು. ಶಾಲೆಯ ಉಪ ಪ್ರಾಚಾರ್ಯರಾದ ಜೆ ವೆಂಕಟೇಶ್ ಸ್ವಾಗತಿಸಿದರು. ಇತಿಹಾಸ ಉಪನ್ಯಾಸಕರಾದ ಸಕ್ರಪ್ಪ ರೆಡ್ಡೇರ್ ನಿರೂಪಿಸಿ ವಂದಿಸಿದರು. ಉಪನ್ಯಾಸಕರ ವೃಂದ, ಬೋಧಕೇತರ ಸಿಬ್ಬಂದಿ ಉಪಸ್ಥಿತರಿದ್ದರು. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಹೂ ನೀಡುವುದರ ಮೂಲಕ ಸ್ವಾಗತಿಸಿಕೊಂಡರು. ಕಾರ್ಯಕ್ರಮದ ಅಂತಿಮ ಘಟ್ಟವಾಗಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ವರದಿ Veeresh Kudligi, K S News twenty four into seven.
ಬರಬೇಕಾಗಿರುವಂಥದ್ದು ಈ ರೀತಿಯ ಚುರುಕುತನ ಅಂತ. ಟೆಂತ್ವರೆಗೂ ಏನಾಗಿದೆಯೋ ನಿಮಗೆ ಏನು ಯೋಚನೆ ಮಾಡಬೇಡಿ, ಇನ್ನೂ ಅವಕಾಶಗಳಿದ್ದಾವೆ. ಎಲ್ಲಿವರೆಗೂ ಇರುತ್ತೆ ಅಂತಂದ್ರೆ ಅಲ್ಲಿವರೆಗೂ ಇರುತ್ತೆ. ನಾನು ಟೆಂತ್ ಫೇಲ್ ಆಗಿದ್ದೆ, ಆದ್ರೆ ನನಗಿಬ್ಬರು ಅಣ್ಣಂದಿರು. ಆ ಇಬ್ಬರು ಇಂಜಿನಿಯರಿಂಗ್ ಓದೋದನ್ನು ನೋಡ್ಬಿಟ್ಟು ಪದೇ ಪದೇ ನನ್ನ ತಂದೆ ಬಸ್ ಸ್ಟ್ಯಾಂಡ್ ಕರ್ಕೊಂಡು ಹೋಗ್ತಾ ಇದ್ರು ನನ್ನ ಅಣ್ಣಂದಿರನ್ನ ಬಸ್ಸಿಗೆ ಬಿಡೋದಕ್ಕೆ. ನನಗೆ ಅದು ಆಸೆ ಹುಟ್ಟು. ಅಲ್ಲಿವರೆಗೂ ಕೂಡ ಇಲ್ಲ ಅಂದ್ರೆ ನಾನೇನಾಗ್ತಿದ್ನೋ, ನಾಗೇಂದ್ರಣ್ಣನಿಂದ ಪೊಲಿಟಿಷಿಯನ್ ಆಗ್ಬಿಡ್ತಿದ್ದೇನೋ ಗೊತ್ತಿಲ್ಲ. ನಾವಿಬ್ಬರು ಬಾಲ್ಯ ಸ್ನೇಹಿತರು, ನಾಗೇಂದ್ರಣ್ಣ ನಾನು ಹೋಗ್ಬಿಡ್ತಿದ್ದೇನೋ ಗೊತ್ತಿಲ್ಲ ನಾನು. ಆದ್ರೆ ನನ್ನ ಅಣ್ಣ ಅಂದ್ರೆ ಒಬ್ಬರು ದೊಡ್ಡವರು, ಕೊತ್ಲಮ್ಮ ಅವರ ಗಂಡ, ನನ್ನ ಸ್ವಂತ ಅಣ್ಣ ಅವರು, ಮತ್ತೆ ಕೋದಂಡಪಾಣಿ ಅಂತೇಳಿ ಇಬ್ಬರು ಇದ್ದಾರೆ. ಅವರು ಚಕ್ರಪಾಣಿ, ಕೋದಂಡಪಾಣಿ, ಇವರಿಬ್ಬರು ಇಂಜಿನಿಯರಿಂಗ್ ಓದ್ತಾ ಇದ್ರು. ಪ್ರತಿ ತಿಂಗಳವ್ರು ಬರೋ ಕಾಲಕ್ಕೆ ನಮಗೊಂದು ಖುಷಿ, ಇಡೀ ಮನೆಯಲ್ಲಿ ಸಂಭ್ರಮ, ನಮ್ಮ ಅಣ್ಣ ಇವತ್ತು ಬಸ್ಸಲ್ಲಿ ಬರ್ತಾನಂತ. ಇನ್ನೇನಲ್ಲ, ಯಾಕಂದ್ರೆ ಬಸ್ ಏಳನೇ ಕ್ಲಾಸ್ವರೆಗೂ ನಾನು ಬಸ್ಸೇ ಹತ್ತಿರ್ಲಿಲ್ಲ.
ಏಳನೇ ಕ್ಲಾಸ್ವರೆಗೂ ಸುಮ್ಮನೆ ನೋಡ್ತಿದ್ವಿ, ಟ್ರೈನ್ಗಳಿಗೆ ಟಾಟಾ ಮಾಡ್ತಿದ್ವಿ. ಇವತ್ತಿಗೂ ಆ ಪರಿಸ್ಥಿತಿ ಹಳ್ಳಿಗಳಲ್ಲಿ ಇದೆ. ನನ್ನ ಅಣ್ಣಂದಿರು ಬರೋದು, ಅವರನ್ನು ಕಳಿಸ್ಕೊಡೋದು, ಅಲ್ಲಿ ನನ್ನ ಕನಸನ್ನು ನಾನು ಹುಟ್ಟಿಸ್ಕೊಂಡೆ. ಇಲ್ಲ, ಇನ್ನು ನಾನು ಹಿಂತಿರುಗಿ ನೋಡಬಾರ್ದು, ನಾನು ಜಾಣ ಆಗ್ಬೇಕು. ಪದೇ ಪದೇ ನನ್ನ ತಂದೆ ಹೇಳ್ತಾ ಇದ್ದಿದ್ರು, ನೋಡು ನಿನ್ನ ಅಣ್ಣಂದಿರನ್ನು ನೋಡು, ನೀನ್ ಹಾಗಾಗ್ಬೇಕು. ಅವ್ರ ಅವ್ರಿಗೆ ಸ್ಪೆಷಲ್ ಬಟ್ಟೆ ಕೊಡಿಸ್ತಿದ್ರು. ನಾವು ಫೇಲ್ ಆಗಿದ್ವಲ್ಲ, ನಮಗೆ ಅಂತ ಬಟ್ಟೆ ಕೊಡಿಸ್ತಿರ್ಲಿಲ್ಲ. ಅವ್ರಿಗೆ ಹೊಸದು ಕೊಡಿಸ್ತಿದ್ರು. ಅವ್ರು ಅಂತಿದ್ರು ಅವನಿಗೂ ಕೊಡಿಸ್ಬಿಡಪ್ಪ ಅಂತಿದ್ರು. ಏ ಬೇಡ ಸುಮ್ಮನೆ, ಅವ್ನಿಗೆ ಗೊತ್ತಾಗಲ್ಲ, ಅವ್ನಿಗೆ ಗೊತ್ತಾಗ್ಬೇಕಂದ್ರೆ ನೀವು ಹೊಸ ಬಟ್ಟೆ ಹಾಕೊಳ್ರಿ, ಅವ್ನು ಇದೇ ಬಟ್ಟೆ ಹಾಕೊಳ್ರಿ. ಹತ್ತನೇ ಕ್ಲಾಸ್ವರೆಗೂ ನಿಕ್ಕರಲ್ಲಿ ಇದ್ವಿ. ಡಿಗ್ರಿ ಒಳಗಡೆ ವಾಚ್ ಕಟ್ಟಿದೀವಿ. ಪ್ಯಾಂಟ್ ನಮಗೆ ಬಂದಿದ್ದು ಪಿ ಯು ಸಿಗೆ, ಅಲ್ಲಿವರೆಗೂ ಪ್ಯಾಂಟ್ ಕೊಡಿಸ್ಲಿಲ್ಲ ನನ್ನ ತಂದೆ. ಇವೆಲ್ಲವೂ ಇವತ್ತಿನ ದಿನ ನನಗೆ ಎಷ್ಟು ಶಕ್ತಿ ಅಂತ ಅನಿಸ್ತಾ ಇದೆ ಅಂತಂದ್ರೆ, ಇವ್ಯಾವ ಅನುಭವಗಳು ಕೂಡ ನಮ್ಮ ಮಕ್ಕಳಿಗಿಲ್ಲ. ಭುವನಾಗಿಲ್ಲ, ಕೃಷ್ಣಗಿಲ್ಲ, ನನ್ನ ಮಕ್ಕಳಿಗಿಲ್ಲ, ಯಾವ ಮಕ್ಕಳಿಗೂ ಇಲ್ಲ. ಯಾಕಂದ್ರೆ ನಾವು ಕಂಫರ್ಟ್ ಝೋನಲ್ಲಿ ಮಾಡಿದ್ವಿ. ಆದ್ರೆ ನಿಮಗಷ್ಟು ಅವ್ರು ಶಕ್ತಿವಂತರಂತ ನನಗೆ ಅನ್ಸಲ್ಲ. ಯಾಕಂದ್ರೆ ನಿಮ್ಮ ಬಡತನ ನಿಮಗೆ ಎಷ್ಟು ದೊಡ್ಡದಾದಂತ ಕೊತ್ತ ಮಾತಿಗೆ ಅವರ ಬಡತನ ಬೇರೆ ಇತ್ತು, ನನ್ನ ಅಣ್ಣನ ಬಡತನ ಬೇರೆ ಇತ್ತು. ಆದ್ರೆ ನಮ್ಮ ಮಕ್ಕಳಿಗೆ ಅದು ಯಾವುದೂ ಬರಲಿಲ್ಲ. ಅದಕ್ಕೆ ಮಕ್ಕಳೇ, ನಾನು ಹೇಳೋದು ಒಂದೇ ನಿಮಗೆ, ನಿಮ್ಮ ಬಡತನದ ಬಗ್ಗೆ ನಿಮಗೆ ಪ್ರೀತಿ ಇರಲಿ, ಗೌರವ ಇರಲಿ. ಎಲ್ಲಿ ಪ್ರೀತಿ ಗೌರವ ಇರ್ತದೆ, ನಿನ್ನ ತಂದೆ ತಾಯಿಗಳನ್ನು ಹೆಮ್ಮೆಯಿಂದ ರೈತ ಅಂತೇಳಿ ಹೇಳ್ರಿ, ನನ್ನ ತಂದೆ ಕೂಲಿಕಾರ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ರಿ. ಅದು ಅಪಮಾನ ಅಲ್ಲ, ಗೌರವ ಅದು. ಯಾಕಂದ್ರೆ ನಾನು ಆಗ್ಲೇ ಹೇಳಿದಲ್ಲ, ಈ ದೇಶ ನಿರ್ಮಾಣ ಆಗಿದೆ, ನಮ್ಮ ನಾಗರಿಕತೆಗಳೇ ನಿರ್ಮಾಣ ಆಗಿರೋದು ಬೆವರಿನಿಂದ ಅಂತ. ಬೆವರಿನ ವಾರಸುದಾರರು, ಬೆವರೊಳಗೆ ನಾವು ಬದುಕ್ತಾ ಇರುವಂತವ್ರು. ಈ ಕಾರಣಕ್ಕಾಗಿ ಗ್ರಾಮೀಣ ಪ್ರದೇಶದಿಂದ ಕನ್ನಡ ಮೀಡಿಯಂ ಇಂದ ಬಂದಿರ್ತೀರಿ. ನೀವು ಯಾರು ಕೂಡ ಇನ್ಫೀರಿಯರ್ ಪಡಲಾರದೇನೆ ಒಂದಿಷ್ಟು ಆಸಕ್ತಿಯನ್ನ, ಒಂದಿಷ್ಟು ಸಮಯದ ಶಿಸ್ತನ್ನು ನೀವು ಪಾಲನೆ ಮಾಡ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಭವಿಷ್ಯ ಬಹಳ ಉಜ್ವಲವಾಗಿರ್ತದೆ. ಅದಕ್ಕೆ ಸಮ್ ಟೆಕ್ನಿಕ್ಸ್ ಅನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅದು ನಿಮ್ಗೆ ಉಪಯೋಗ ಆಗ್ಲಿ ಅಂತ. ನಾನಿದನ್ನ ನನ್ನ ಐವತ್ನಾಲ್ಕನೇ ವರ್ಷದೊಳಗೆ ಮೊನ್ನೆ ಒಂದು ಕೋರ್ಸ್ ಅಲ್ಲಿ ನಾನು ಅಟೆಂಡ್ ಮಾಡಿದೆ ಇದನ್ನ. ಐವತ್ನಾಲ್ಕು ವರ್ಷ, ನಿಮ್ಗೆ ಎಷ್ಟು ವರ್ಷ ಈಗ? ಮತ್ತೆ ಈಗ ಆ ಟೆಕ್ನಿಕ್ಸ್ ಅನ್ನ ಏನಾದ್ರೂ ನೀವು ಅಡಾಪ್ಟ್ ಮಾಡ್ಕೊಂಡಿರಂತ ಏಳು ದಿನದ ಕೋರ್ಸ್ ಅದು, how to reading ಅಂತ, how to reading improved ಅಂತ, ಹೇಗೆ ನೀವು ಇಂಪ್ರೂವ್ ಮಾಡ್ಕೋಬೇಕು ನಿಮ್ಮ ರೀಡಿಂಗ್ ಅನ್ನುವಂಥದ್ದು ಏಳು ದಿನದ ಕೋರ್ಸಿಗೆ ನಾನು ಅಟೆಂಡ್ ಆಗಿದ್ದೆ. ನಾನು ಇವತ್ತಿಗೂ ನನಗೆ ಕಂಪ್ಯೂಟರ್ ಬರಲ್ಲ, ಕಂಪ್ಯೂಟರ್ ಕಲಿಬೇಕನ್ನೋದಿದೆ. ಇವತ್ತಿಗೂ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಕಲಿಬೇಕನ್ನಿದೆ. ನನ್ನ ಮಗುವನ್ನು ಕೇಳ್ತಿರ್ತೀನಿ, ನನಗೆ ಇಂಗ್ಲೀಷ್ ಕಲಿಸು, ಅದೊಂದು ಕ್ರೆಡಿಟ್ ತಗ ನೀನು ಅಂತ ನನ್ನ ಮಗಳಿಗೆ ಹೇಳ್ತಿರ್ತೀನಿ ನಾನು. ಕ್ರೆಡಿಟ್ ತಗೋ, ನನ್ನ ಅಪ್ಪನಿಗೆ ನಾನು ಇಂಗ್ಲೀಷ್ ಕಲಿಸ್ತೀನಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.